ನಾನ್ ದೊರೆಯಾಗಿಯೇ ಮುಂದುವರಿತೀನಿ ಅಂತ ಹೇಳ್ತಾರೆ. ಕಡೆಗೆ ಈ ಕೇಶವರಾಯ ಎಷ್ಟು ಸಲ ಭಗವಂತ ತಾನೇ ಬಂದು ಕೇಳಿದ್ರು, ಏನೋ ಕನಕ, ನನ್ ಮಾತನ್ನೇ ನೀನ್ ಒಪ್ಪೋದಿಲ್ವಲ್ಲ, ನನ್ ಮಾತನ್ನೇ ಮರಿತಿಯಲ್ಲ, ನೀನ್ ನನ್ ದಾಸ ಆಗೋದಿಲ್ವಾ, ನೀನ್ ನನ್ ದಾಸ ಆಗೋದಿಲ್ವಾ ಅಂತ ಮತ್ತೆ ಮತ್ತೆ ಕೇಳದಂತೆ ಆತನಿಗೆ ಭಾಸವಾಗ್ತಿತ್ತು. ಆದ್ರೆ ಸುತ್ತ ನೋಡಿದ್ರೆ ಎಲ್ಲೂ ಇಲ್ಲ, ಎಲ್ಲೂ ಯಾರೂ ಕಾಣಿಸಲ್ಲ. ಆದ್ರೆ ಅವನ ಕಿವಿಗೆ ಒಂದು ಅಶರೀರವಾಣಿ ಮಾತ್ರ ಕೇಳಿಸ್ತಿರುತ್ತೆ, ನೀನ್ ನನ್ ದಾಸ ಆಗಲ್ವಾ ಕನಕ, ನೀನ್ ನನ್ ದಾಸ ಆಗಲ್ವಾ, ಕನಕದಾಸ ಕನಕದಾಸ ಆಗೋದಿಲ್ಲ ನಾನು ಅಂತ ಹೇಳಿ ಅವತ್ತು ಕನಕ ಜೋರಾಗಿ ಕೂಗ್ತಾನೆ, ಇಲ್ಲ ನಾನು ರಾಜನಾಗಿಯೇ ಉಳಿತೀನಿ, ನಾನು ರಾಜನಾಗಿಯೇ ಉಳಿತೀನಿ ಅಂತ. ಇಂಥ ಸಂದರ್ಭದಲ್ಲಿ ಭಕ್ತ ಪರಾಧೀನನಾದಂಥ ಸ್ವಾಮಿ ಎಂಥ ವ್ಯಕ್ತಿ ಅಂತಂದ್ರೆ ಈ ಕನಕದಾಸನನ್ನ ಬಿಡೋದಕ್ಕೆ ಆತನಿಗೆ ಮನಸ್ಸಿನಲ್ಲಿ ಚೂರು ಇಷ್ಟ ಇಲ್ಲ. ನೋಡು, ನೀನ್ ನನ್ ದಾಸ ಆಗ್ಬೇಕು ಅಂತ ಮತ್ತೆ ಮತ್ತೆ ಕೇಳಿದಾಗ ಕನಕ ಕೇಳಿದ್ನಂತೆ, ನಾನ್ ಯಾಕೆ ನಿನ್ ದಾಸ ಆಗ್ಬೇಕು? ಆಗ ದೇವರು ಹೇಳ್ತಾನೆ, ಕೇಶವ ಹೇಳ್ತಾನೆ, ನೀನು ನನಗೆ ತುಂಬಾ ಪ್ರಿಯ ಅಪ್ಪ, ಅದಕ್ಕೆ ನೀನ್ ನನಗೆ ದಾಸ ಆಗ್ಬೇಕು. ಮತ್ ಕನಕ ಕೇಳಿದ್ನಂತೆ, ಛೀಚಿ, ನಾನ್ ನಿನ್ ದಾಸ ಆಗ್ಬೇಕು ಅಂದ್ರೆ ಭಿಕ್ಷುಕ ಆಗ್ಬೇಕು, ಕೈಯಲ್ಲಿ ಭಿಕ್ಷಾಪಾತ್ರೆ ಹಿಡಿದು ಹರಿನಾಮ ಸ್ಮರಣೆ ಗೋವಿಂದ ಗೋವಿಂದ ಅಂತ ಬೀದಿ ಬೀದಿಲಿ ನಿಂತ್ಕೊಳ್ಬೇಕು. ಯಾರಿಗ್ ಬೇಕಪ್ಪ ನಿನ್ ದಾಸತ್ವ, ನನಗೆ ಬೇಡ ಬೇಡ, ನಾನ್ ರಾಜನಾಗೆ ಬದುಕ್ತೀನಿ ಅಂತ ಮತ್ತೆ ಮತ್ತೆ ಕನಕ ಹೇಳ್ತಾನೆ. ಆಗ ಇದೊಳ್ಳೆ ಕಥೆ ಆಯ್ತಲ್ಲ, ಇವನ್ ಹೆಂಗೆ ನಾನು ನನ್ನವನಾಗಿಸ್ಕೊಳ್ಬೇಕು ಅಂತ ತುಂಬಾ ಯೋಚನೆ ಮಾಡಿದಂತ ಭಗವಂತ, ಒಟ್ನಲ್ಲಿ ನೀನ್ ಏನು ಬೇಕಾದ್ರೂ ಆಗ್ತೀಯ, ದಾಸ ಮಾತ್ರ ಆಗಲ್ಲ ನೋಡು ಅಂತ ಹೇಳಿ ನಕ್ಕಿ ನಗನಗತಾ ಹಾಗೆಯೇ ಭಗವಂತ ಕಾಣದಂತಾದನಂತೆ. ಕಡೆಗೊಂದು ದಿವಸ ಎಂಥ ಸ್ಥಿತಿ ಬಂತು ಅಂದ್ರೆ, ಹೆಂಡತಿ ಹೋದ್ಲು, ತಾಯಿ ಹೋದ್ಲು, ಇಷ್ಟಾದ್ರೂ ಕೂಡ ಇವನ್ ಯಾವತ್ತಿಗೂ ನಾನು ದಾಸ ಆಗಲ್ಲ ಅಂತ ಹೇಳ್ತಾನಲ್ಲ ಅಂತ ಯೋಚನೆ ಮಾಡ್ದ. ಕನಕ ಕೂಡ ಯೋಚನೆ ಮಾಡಿದ್ನಂತೆ, ಹೆಂಡತಿ ಹೋದ್ಲು, ತಾಯಿ ಹೋದ್ಲು, ಇನ್ನ ಭಿಕ್ಷೆ ಎತ್ತೋದೊಂದ್ ಬಾಕಿ, ದೇವ್ರು ನನ್ನ ಯಾವ ಸ್ಥಿತಿಗೆ ತಂದ ನೋಡು, ಅವನ್ ಮಂದಿರವನ್ನ ಕಟ್ಟಿದ್ದಕ್ಕೆ ಅಂತ ಆತ ಕೂಡ ದೇವರ ಜೊತೆ ಸದಾಕಾಲ ಜಗಳ ಕಾಯ್ತಿರ್ತಾನೆ. ಆದ್ರೆ ಹೀಗಿರುವಾಗ ಕನಕದಾಸರಿಗೆ ಒಂದು ಯುದ್ಧದ ಸಂದರ್ಭ ತಲೆದೋರುತ್ತೆ. ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸುತ್ತ ಇದ್ದಂತ ಅನೇಕ ವಿಧರ್ಮೀಯರು ಆಗಾಗ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾ ಇದ್ರು. ವಿಜಯನಗರ ಸಾಮ್ರಾಜ್ಯದವರು ಕೂಡ ಧರ್ಮದ ರಕ್ಷಣೆಗೋಸ್ಕರ, ದೇವಸ್ಥಾನಗಳ ರಕ್ಷಣೆಗೋಸ್ಕರ, ಧಾರ್ಮಿಕ ಕೇಂದ್ರಗಳನ್ನ ಉಳಿಸೋದಕ್ಕೋಸ್ಕರ ಅನೇಕ ಯುದ್ಧಗಳನ್ನ ಸಾರ್ತಿದ್ರು. ಅಂಥ ಯುದ್ಧಗಳಲ್ಲಿ ಕನಕದಾಸರು ಕೂಡ ಭಾಗವಹಿಸಬೇಕಾದಂತ ಅನೇಕ ಸಂದರ್ಭಗಳು, ಧರ್ಮ ಯುದ್ಧದಲ್ಲಿ ಭಾಗವಹಿಸಬೇಕಾದಂತ ಸಂದರ್ಭಗಳು ಕನಕದಾಸರಿಗೆ ಬರ್ತಿತ್ತು. ಆದರೆ ಈ ಯುದ್ಧದಲ್ಲಂತೂ ಎಂಥ ಪರಿಸ್ಥಿತಿ ಬಂತು ಅಂತಂದ್ರೆ, ಆ ಶತ್ರುಗಳ ನಡುವೆ ಪೂರ್ಣವಾಗಿ ಸಿಕ್ಕಿ ಹಾಕಿಕೊಂಡು ಕನಕದಾಸರು ಸುತ್ತ ಶತ್ರುಗಳು ಎಲ್ಲ ಕಡೆಗಳಿಂದ ಖಡ್ಗದಿಂದ ಆಘಾತಗಳು ಬೀಳ್ತಿದ್ದಾವೆ. ಕನಕನ ದೇಹವೆಲ್ಲ ಖಡ್ಗದ ಏಟಿನಿಂದ ರಕ್ತ ಸಿಕ್ತವಾಯ್ತು. ಇಡೀ ದೇಹ ಎಲ್ಲ ಕನಕನ ದೇಹದಿಂದ ರಕ್ತ ಹರಿತಾ ಇದೆ. ಎತ್ತ ನೋಡಿದ್ರೂ ಶತ್ರುಗಳು ಖಡ್ಗದಲ್ಲಿ ಬೀಸಿ ಬೀಸಿ ಹೊಡಿತಿದ್ದಾರೆ. ಅಂತೂ ಈ ಕನಕ ನಾಯಕ ಅವತ್ತು ನೆಲಕ್ಕುರುಳಿ ಹೋದ, ನೆಲಕ್ಕುರುಳಿ ಹೋದ. ಶತ್ರುಗಳೆಲ್ಲ ಅವನನ್ನು ನೋಡ್ತಾರೆ, ಸತ್ತ ಸತ್ತ ಕನಕನಾಯಕ ಸತ್ತ ಅಂತ ಹೇಳಿ ಆ ಕನಕನಾಯಕನ ಶವ ಅಂತ ಭಾವಿಸ್ಕೊಂಡು ಅದರ ಮುಂದೆ ಜೋರಾಗಿ ನಗ್ತಾ ಕೇಕೆ ಹಾಕಿ ಯುದ್ಧವನ್ನ ಗೆದ್ದ ಸಂಭ್ರಮದಲ್ಲಿ ಓಡಿ ಹೋದ್ರು. ಬಹುತೇಕ ಸತ್ತಂತ ಅವಸ್ಥೆಯಲ್ಲಿದ್ದಂತ ದೇಹ ಆಗ ಇದ್ದಕ್ಕಿದ್ದ ಹಾಗೆ ಯಾರೋ ಒಬ್ಬ ಮಾಯಾ ಮಾನವ ಒಬ್ಬ ವ್ಯಕ್ತಿಯಲ್ಲಿಗೆ ಬರ್ತಾನೆ. ಬಂದವನು ಅವನನ್ನ ನಿಧಾನವಾಗಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಂತಹ ವ್ಯಕ್ತಿಗೆ ಪ್ರಜ್ಞೆ ಬರುವಂತೆ ಮಾಡಿ, ಕನಕ, ಹೇ ಕನಕ, ಏಳು ಕನಕ, ಹೀಗೆ ಪ್ರಜ್ಞೆ ತಪ್ಪಿ ಬಿದ್ರೆ ಹೇಗೆ? ನೀನು ರಾಜ ಆಗ್ಬೇಕು, ನೀನು ದೊರೆಯಾಗ್ಬೇಕು, ನೀನು ಜಗತ್ತನ್ನಾಳ್ಬೇಕು, ಏಳೋ ಕನಕ ಅಂತ ಕುಹಕವಾಗಿ ಯಾರೋ ಮಾತಾಡದಂತೆ ಕನಕದಾಸರು ಪ್ರಜ್ಞೆ ತಾಳಿ ಬಿದ್ದಾಗ, ಪ್ರಜ್ಞೆ ತಾಳಿ ಎದ್ದಾಗ ಕನಕದಾಸರಿಗನ್ಸುತ್ತೆ, ಯಾರಪ್ಪ ಇವನು ಅಂತ ನೋಡಿದ್ರೆ ಆಗ ಆತ ಹೇಳ್ತಾನೆ, ಏನೋ ಕನಕ, ಅಮ್ಮ ಹೋದ್ಲು, ಹೆಂಡತಿ ಹೋದ್ಲು, ಕಡೆಗೆ ಈ ಹೆಣದ ರಾಶಿಗಳ ನಡುವೆ ಬೀಳೋ ಅಂತ ಪರಿಸ್ಥಿತಿ ಬಂತು, ಈಗಲೂ ನೀ ನನ್ ದಾಸ ಆಗಲ್ವಾ, ಈಗಲೂ ನೀ ನನ್ ದಾಸ ಆಗಲ್ವಾ ಅಂತ ಅವನು ನಗುತ್ತಿದ್ದ ಆ ಮಾಯಾ ಮಾನವ. ಅದನ್ನ ನೋಡಿ ಕನಕದಾಸರಿಗೆ ಕೆಟ್ಟ ಕೋಪ. ಇದೆಂಥ ವಿಷ ಪರೀಕ್ಷೆನಪ್ಪ ನಿಂದು, ಮೈಯೆಲ್ಲ ಗಾಯ ಆಗಿದೆ, ವ್ರಣಗಳಾಗಿದ್ದಾವೆ, ರಕ್ತ ಸುರಿತಿದೆ, ಮೈಯೆಲ್ಲ ನೋವಿದೆ, ಈ ಸಂದರ್ಭದಲ್ಲಿ ಬಂದು ನೀನ್ ದಾಸ ಆಗ್ತೀಯಾ ದಾಸ ಆಗ್ತೀಯಾ ಅಂತ ಪ್ರಾಣ ತಿಂತೀಯಲ್ಲ ನೀನು, ಯಾರು ನೀನು ಅಂತ ಪ್ರಶ್ನೆ ಕೇಳಿದಾಗ, ಆಯ್ತಾಯ್ತು ಸಮಾಧಾನ ಮಾಡ್ಕೋ, ನಿನ್ ಮೈ ಗಾಯ ಎಲ್ಲ ವಾಸಿಯಾಗುತ್ತೆ, ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದವನು ಒಂದೇ ಒಂದು ಮಾಯಾ ಸ್ಪರ್ಶ ಮಾತ್ರದಿಂದ ಮೈ ಮೇಲಾದ ಎಲ್ಲ ಗಾಯಗಳು ಕೂಡ ಮಾಯವಾಗಿ ಹೋಯ್ತು, ಅವನೆಲ್ಲ ನೋವು ಕೂಡ ದೂರ ಆಯ್ತು. ಆಗ ಕೇಳ್ತಾನೆ, ಈಗ ನನ್ ದಾಸ ಆಗ್ತೀಯಾ, ಈಗ ನನ್ ದಾಸ ಆಗ್ತ್ಯಾ ಅನ್ನೋ ಮಾತು ಕೇಳಿಸ್ಕೊಳ್ತಿದ್ದ ಹಾಗೆ ಹಾಗೆ ಕನಕದಾಸರು ನೋಡ್ತಾರೆ, ಅವ್ರ ಕಣ್ಣಲ್ಲಿ ಆನಂದವಾದ ಬಾಷ್ಪ ಸುರಿಯುತ್ತೆ, ಆನಂದ ಬಾಷ್ಪ ಸುರಿಯುತ್ತೆ. ಆ ಆನಂದ ಬಾಷ್ಪದಿಂದ ಸ್ವಾಮಿ ನೀನ್ ಯಾರು ಅಂತ ಕೇಳಿದಾಗ ಆ ಮಾಯಾ ರೂಪ ಒಮ್ಮೆಗೆ ಮಾಯವಾಗಿ ಆ ಜಾಗದಲ್ಲಿ ಸಾಕ್ಷಾತ್ ಮಹಾವಿಷ್ಣು ಶಂಖಚಕ್ರ ಗದೆಯನ್ನ ಹಿಡಿದು ಆತ ಮಹಾವಿಷ್ಣುವಾಗಿ ಕಣ್ಣೆದುರುಗಡೆ ನಿಂತಿದ್ದಾನೆ. ನಾನು ಕಣೋ, ನೀನ್ ನನ್ ದಾಸ ಆಗ್ತೀಯ ತಾನೆ ಅಂತ ಕೇಳ್ತಾನೆ. ಎಂಥ ಒಂದು ವಿಶೇಷವಾದ ಸಂಗತಿ ಇದು ಅಂತಂದ್ರೆ, ನಾವು ನೋಡಿದೀವಿ ಅನಾದಿ ಕಾಲದಿಂದಲೂ ಭಾರತ ದೇಶದಲ್ಲಿ ಎಷ್ಟೋ ಭಕ್ತ ಜನಗಳ ಕಥೆಯನ್ನು ಕೇಳಿದೀವಿ, ಎಷ್ಟೋ ಸಾಧು ಸಂತರುಗಳ ಕಥೆಯನ್ನು ಕೇಳಿದೀವಿ. ಆದ್ರೆ ಯಾರಾದ್ರೂ ಒಬ್ಬ ಸಾಧುವಿನ ಜೀವನದಲ್ಲಿ, ಯಾರಾದ್ರೂ ಒಬ್ಬ ಸಂತನ ಜೀವನದಲ್ಲಿ ಎಲ್ಲಾ ಸಾಧು ಸಂತರು ಹೇಗಿರ್ತಾರೆ ಅಂದ್ರೆ, ತಾವೇ ಹೋಗಿ ದೇವರ ಮುಂದೆ ನಿಂತು, ದೇವರೇ ನೀ ನನ್ನವನಾಗು, ದೇವರೇ ನೀ ನನಗೆ ದರ್ಶನ ಕೊಡು, ದೇವರೇ ನೀ ನನ್ನವನಾಗು, ನನ್ನನ್ನ ಸ್ವೀಕರಿಸು ಸ್ವೀಕರಿಸು ಅಂತ ಕಣ್ಣೀರಿಡೋದು ನೋಡ್ತೀವಿ. ಆದ್ರೆ ದೇವರೇ ಯಾರಾದ್ರೂ ಒಬ್ಬ ವ್ಯಕ್ತಿಯ ಮುಂದೆ ನಿಂತು, ಕನಕ ನೀನು ನನ್ನವನಾಗು, ಕನಕ ನಾನ್ ನಿನ್ನನ್ನ ಪ್ರೀತಿ ಮಾಡ್ತೀನಿ, ನನಗೆ ನೀನೇ ಬೇಕು ಅಂತ ದೇವರೇ ಬಂದು ಯಾರನ್ನಾದ್ರೂ ಕೇಳೋದ್ ನೋಡಿದ್ರೆ ಬಹುಶಃ ನನಗನ್ಸೋದು ಕನಕದಾಸರ ಜೀವನದಲ್ಲಿ ಮಾತ್ರ ಅಂಥದ್ದೊಂದು ಪ್ರಸಂಗ ಬರುತ್ತೆ. ಕನಕದಾಸರನ್ನ ಯಾಕೆ ಇಡೀ ಜಗತ್ತು ಕೊಂಡಾಡುತ್ತೆ ಅಂದ್ರೆ, ಸಾಕ್ಷಾತ್ ಭಗವಂತ ಬಂದು ಕನಕದಾಸರನ್ನ ಕೇಳ್ತಾರೆ, ಕನಕ ನನಗ್ ನಿನ್ ಮೇಲೆ ಪ್ರೀತಿ ಇದೆ ಕಣೋ, ನನಗ್ ನೀನೇ ಬೇಕು ಕಣೋ ಅಂತ ಕೇಳಿದಂತ, ಆ ಥರ ದೇವರೇ ಬಂದು ಕೇಳಿದಂತ ಒಬ್ಬ ಭಕ್ತ, ಒಬ್ಬ ದಾಸ ಇಡೀ ಜಗತ್ತಲ್ಲಿ ಅಥವಾ ಇಡೀ ಭಾರತ ದೇಶದ ಯಾವುದೇ ಭಕ್ತಿ ಪರಂಪರೆಯಲ್ಲಿ ನಾವು ನೋಡಿದ್ರೆ ಅದು ಕನಕದಾಸರು ಮಾತ್ರ.
ಕಡೆಗೆ ಈ ಘಟನೆ ಆದ್ಮೇಲೆ ಎಷ್ಟು ಬದಲಾಗ್ತಾರೆ ಅಂತಂದ್ರೆ, ಈ ಕನಕ ನಾಯಕ ಕನಕದಾಸ ಆಗಿ ಬದಲಾಗಿದ್ದಾಯ್ತು. ಕನಕದಾಸ ಆದ್ಮೇಲೆ ಮತ್ತೆ ವಾಪಸ್ಸು ತನ್ನ ಆದಿಕೇಶವ ದೇವಸ್ಥಾನದ ಬಳಿಗೆ ಹೋಗ್ತಾರೆ. ನಾನಿನ್ ಮುಂದೆ ನಿಮ್ಮೂರಿನ ದಂಡನಾಯಕ ಅಲ್ಲ ಅಂತ ಹೇಳಿ ಆ ಊರಿನ ಜನಗಳೆಲ್ಲ ಕನಕದಾಸ ಸತ್ತೋದ ಅಂತ ಭಾವಿಸಿರ್ತಾರೆ. ಆದ್ರೆ ಕನಕನಾಯಕ ಸತ್ತೋದ ಅಂತ ಭಾವಿಸಿರ್ತಾರೆ. ಆದ್ರೆ ಈ ಕನಕದಾಸ ನಡ್ಕೊಂಡು ಬರ್ಬೇಕಾದ್ರೆ ಆತ ಕನಕ ನಾಯಕನಾಗಿಲ್ಲ, ಕನಕದಾಸನಾಗಿ ಬರ್ತಿದ್ದಾನೆ. ಜನ ಎಲ್ಲ ಕನಕಪ್ಪ ಕನಕಪ್ಪ, ನಮ್ ನಾಯಕರು ಬಂದ್ರು, ನಮ್ ನಾಯಕರು ಬಂದ್ರು ಅಂದಾಗ ಕನಕದಾಸರು ಹೇಳಿದ್ರಂತೆ, ಬಂದಿದ್ ನಾಯಕರಲ್ಲಪ್ಪ, ಬಂದಿದ್ದು ದೇವರ ದಾಸ, ಬಂದಿದ್ದು ದೇವರ ದಾಸ. ಬಂದವ್ರು ಸೀದಾ ಆದಿಕೇಶವನ ಬಳಿ ಹೋಗ್ತಾರೆ. ಆದಿಕೇಶವನ ಮುಂದೆ ಕೂತು ಹಾಡ್ತಾರೆ, ಹಾಡ್ತಾರೆ, ಹಾಡ್ತಾರೆ. ಕಂಠ ಬಿಚ್ಚಿ ಕನಕದಾಸರು ಹಾಡ್ತಾರೆ. ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿಯುತ್ತೆ. ಭಾವೋದ್ವೇಗಗಳಿಂದ ಕನಕದಾಸರು ಮುಳುಗಿ ಹೋಗಿರ್ತಾರೆ. ಆ ಸ್ಥಿತಿಯಲ್ಲಿ ಕನಕದಾಸರು ಹಾಡ್ತಾರೆ. ಕನಕದಾಸರ ಆ ಕೀರ್ತನೆಯ ಕೇಳಿ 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 ಆ ಊರಿನ ಜನಗಳಿಗನ್ಸುತ್ತೆ, ಏನಾಯ್ತು ಏನಾಯ್ತು ಕನಕನಾಯಕನಿಗೆ, ಏನಾಯ್ತು ಕನಕನಾಯಕನಿಗೆ ಅಂತ. ಆಗ ಕನಕದಾಸರು ಎದ್ದು ಹೇಳ್ತಾರೆ, ಕನಕನಾಯಕ ಅಂತ ಕರಿಬೇಡಿ, ನಾನು ಈ ಊರಿನ ದಂಡನಾಯಕನೂ ಅಲ್ಲ, ಇನ್ಮುಂದೆ ನೀವ್ಯಾರು ನನ್ನ ಪ್ರಜೆಗಳೂ ಅಲ್ಲ, ನಾವೆಲ್ಲ ಭಗವಂತನ ಮಕ್ಕಳು. ಇಲ್ಲಿ ನಾಯಕ ರಾಜ ಯಾರೂ ಇಲ್ಲ, ನಾವೆಲ್ಲ ಭಗವಂತನ ಮಕ್ಕಳು. ಭಗವಂತ ಒಬ್ಬನೇ ರಾಜ, ಅವನದ್ದೇ ಸಾಮ್ರಾಜ್ಯ, ನಾವೆಲ್ಲ ಅವನ ಮಕ್ಕಳು ಅಂತ ಹೇಳಿ ಕನಕದಾಸರು ಆ ಜಾಗವನ್ನು ಬಿಟ್ಟು ಹೊರಟು ಬಿಡ್ತಾರೆ. ಹೊರಟಂತ ಕನಕದಾಸರು ಒಬ್ಬ ಗುರುವನ್ನ, ಸದ್ಗುರುವನ್ನ ಹುಡುಕ್ತಾ ಹೋಗ್ತಾರೆ. ಸದ್ಗುರು ಎಲ್ಲಿ ಸಿಗ್ತಾನೆ ಅಂತ ಕನಕದಾಸರು ಹುಡುಕಬೇಕಾದ್ರೆ ಅವರಿಗೆ ವ್ಯಾಸರ ಬಗ್ಗೆ, ವ್ಯಾಸರಾಯರ ಬಗ್ಗೆ ಅಪಾರವಾದಂತ ನಂಬಿಕೆ ಇರುತ್ತೆ. ವ್ಯಾಸರಾಯರನ್ನ ಹುಡುಕೊಂಡು ಹೋದ್ರಂತೆ. ವ್ಯಾಸರಾಯರನ್ನ ಅವತ್ತು ವ್ಯಾಸರಾಯರು ಮದನಪಲ್ಲಿ ಪ್ರಾಂತದಲ್ಲಿ ಒಂದು ದೊಡ್ಡ ಒಂದು ಅಣೆಕಟ್ಟನ್ನ ಕಟ್ಟಿಸಬೇಕು ಅಂತ ನಿಂತಿರ್ತಾರೆ. ಅದರ ನಡುವೆ ವ್ಯಾಸರಾಯರು ನಿಂತು ಆ ತೂಬನ್ನ ನಿರ್ಮಿಸೋದಕ್ಕೆ ಅಂತ ಆಲೋಚನೆ ಮಾಡ್ತಿರುವಾಗ ಇವನ್ ಯಾರೋ ಒಬ್ಬ ವ್ಯಕ್ತಿ ಒಬ್ಬ ಮೈಯೆಲ್ಲ ಗಡ್ಡ ಬಿಟ್ಕೊಂಡು ಒಂದು ಕಂಬಳಿ ಹಾಕೊಂಡು ಅವ್ರ ಬಳಿ ಹೋಗ್ತಿರೋದ್ ನೋಡ್ತಾರೆ ವ್ಯಾಸರಾಯರು. ಬಂದಾಗ ಯಾರೋ ನೀನು ಅಂತ ಕೇಳಿದಾಗ, ಸ್ವಾಮಿ ನಾನು ಸ್ವಾಮಿ ಕನಕ ಅಂತ ಉತ್ತರ ಬಂತಂತೆ. ಕನಕ, ನೀನ್ ಯಾವ ಕನಕನೋ ಅಂತ ಪ್ರಶ್ನೆ ಕೇಳಿದ್ರೆ, ಸ್ವಾಮಿ ನಾನು ಆ ಕುರುಬರ್ ಕನಕ ಅಂತ ಉತ್ತರ ಕೊಟ್ಟನಂತೆ. ಸ್ವಾಮಿಗಳು ಕೇಳ್ತಾರೆ, ಓಹೋ ಹೋ ಹೋ ಡಣಾಯಕ ಕನಕನೋ, ಬಾ ಬಾ ಬಾ. ಓ ಡಣಾಯಕನಲ್ಲ ಸ್ವಾಮಿ, ಬರೀ ಕನಕ ದಾಸ, ಕನಕದಾಸ ಸ್ವಾಮಿ. ಓಹೋ ಸರಿ, ಅದೆಲ್ಲ ಇರಲಿ, ಯಾಕೆ ಬಂದೆ ಅಂತ ಕೇಳಿದ್ರಂತೆ. ಯಾಕೆ ಸ್ವಾಮಿ ಬರ್ತಾರೆ ಗುರುಗಳ ಹತ್ರ? ಮಂತ್ರೋಪದೇಶ ತಗೊಳಕ್ ಬಂದೆ ಎಂದಾಗ ಸ್ವಾಮಿಗಳು, ಛೇ ನೀನೇನೋ ಇಂತ ಮಾತಾಡ್ತೀಯಾ, ಕುರುಬನಿಗೆಂತದ್ದೋ ಮಂತ್ರ, ಕೋಣ ಮಂತ್ರ ಅಂದ್ರಂತೆ. ಹಂಗಂದಿದ ತಕ್ಷಣ ಕನಕ, ಆಯ್ತು ಸ್ವಾಮಿ ಕೋಣ ಮಂತ್ರ ಇದೇ ಸಾಕು ಅಂತ ಹೇಳಿ ಓಂ ಕೋಣಾಯ ನಮಃ, ಒಂದ್ ಮರದ ಕೆಳಗಡೆ ಹೋಗಿ ಕೂತ್ಕೊಳ್ತಾರೆ ಕನಕದಾಸರು. ಓಂ ಕೋಣಾಯ ನಮಃ, ಓಂ ಕೋಣಾಯ ನಮಃ, ಓಂ ಕೋಣಾಯ ನಮಃ, ಕೋಣ ಮಂತ್ರ ಜಪ ಮಾಡ್ತಾ ಕೋಣನ್ ಜಪಿಸ್ತಾ ಕೂತ್ಕೊಳ್ತಾರೆ. ಆದ್ರೆ ಎಂಥ ಪರಿಸ್ಥಿತಿ ಬರುತ್ತೆ ಅಂದ್ರೆ, ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ನಾವು ಸದಾ ಏನೇನ್ ಭಾವಿಸ್ತೀವೋ ಅದು ಹಾಗೆ ಆ ರೂಪದಲ್ಲೇ ನಮಗೆ ಸಿಗುತ್ತೆ. ಹೀಗಾಗಿ ಭಗವಂತನನ್ನ ಕೋಣ ಅಂತ ಜಪಿಸಿದ್ದಕ್ಕೆ ಒಂದು ಕೋಣ ಬಂದು ಕನಕದಾಸರ ಮುಂದೆ ನಿಂತ್ಕೊಳ್ತು. ಕೋಣ ಮಾತಾಡ್ತಂತೆ, ಕನಕ ನನ್ನಿಂದ ಏನಾಗ್ಬೇಕು ಅಪ್ಪಣೆ ಮಾಡು ಅಂತ ಕೇಳಿದ್ರೆ, ಆಗ ಕನಕದಾಸರಿದ್ದವರು ನೇರವಾಗಿ ಆ ಕೋಣವನ್ನು ಎಳ್ಕೊಂಡೋಗಿ ಆ ವ್ಯಾಸರಾಯರ ಮುಂದೆ ನಿಲ್ಸಿ ಹೇಳ್ತಾರೆ, ನೋಡಿ ಸ್ವಾಮಿ, ನೀವು ಕೇಳಿದ್ರಿ, ಕೋಣ ಮಂತ್ರ ಕೊಟ್ರಿ, ಕೋಣ ಸಾಕ್ಷಾತ್ಕಾರ ಆಗಿದೆ ನನ್ನ ಕಣ್ಮುಂದೆ ಅಂತ. ಕನಕದಾಸರಿಗೆ ದೇವರು ಒಂದು ವರ ಕೊಟ್ಟಿರ್ತಾನೆ, ನೀನು ಕನಕ ಯಾವಾಗ ಕರಿತೀಯೋ ನಾನು ಅವಾಗ ಬಂದು ನಿನಗೆ ದರ್ಶನ ಕೊಡ್ತೀನಪ್ಪ, ನೀನ್ ನನ್ನ ದಾಸನಾದ್ರೆ ಅಂತ. ಆ ಯುದ್ಧ ಭೂಮಿಯಲ್ಲಿ ಏಟು ತಿಂದಂತ ಕನಕ ನಾಯಕನಿಗೆ ದೇವರು ವರ ಕೊಟ್ಟಿರ್ತಾನೆ. ಆ ಒಂದು ಕಂಡೀಷನ್ ಮೇಲೇನೆ ಕನಕನಾಯಕ ಕನಕದಾಸನಾಗಿರ್ತಾನೆ. ಇವತ್ ಕೋಣ ಕೋಣ ಅಂತ ಕರೆದಿದ ತಕ್ಷಣ ದೇವರು ಕೋಣನ ರೂಪದಲ್ಲಿ ಬಂದು ನಿಂತಿದ್ದಾನೆ. ಆದ್ರೆ ಈಗ ವ್ಯಾಸರಾಯರು ಕೇಳಿದ್ರಂತೆ, ಅಯ್ಯಯ್ಯೋ ಏನಪ್ಪ ಇವನು ಹಿಂಗ್ ಮಾಡ್ದ, ಇಂಥ ಹಠವಾದಿ ಇವನು ಅಂತ ಹೇಳಿ ಕಡೆಗೆ ಕನಕದಾಸರನ್ನ ಹೇಳ್ತಾರ, ನೋಡು ಅಲ್ಲಿ ದೊಡ್ಡ ಬಂಡೆ ಇದೆ, ಆ ಬಂಡೆಯನ್ನು ನೋಡೋಣ, ನಿನ್ನ ಕೋಣದ ಕೈಯಲ್ಲಿ ಜರುಗ್ಸು ನೋಡೋಣ ಅಂತಾರೆ. ಹಂಗಂದಿದ ತಕ್ಷಣ ಕೋಣಕ್ಕೆ ಹೋಗಪ್ಪ ಆ ಬಂಡೆ ಜರುಗ್ಸು ಅಂತಾರೆ. ಸಾವಿರಾರು ಜನ ಹಗಲು ರಾತ್ರಿ ವರ್ಷಗಳ ಗಟ್ಲೆ ತಳ್ಳೋದಕ್ಕಾಗದೇ ಇರೋ ಬಂಡೆನ ಆ ಕೋಣ ಒಂದು ಸಲ ಕೊಂಬಲ್ಲಿ ನೂಕಿ ಪುಡಿ ಪುಡಿ ಮಾಡಾಕತ್ತೆ. ಆ ಒಂದು ದೊಡ್ಡ ಒಂದು ಅಣೆಕಟ್ಟು ಕಟ್ಟೋದಕ್ಕೆ ಸಹಾಯ ಆಗುತ್ತೆ. ಕನಕದಾಸರ ಈ ಶಕ್ತಿಯನ್ನ, ಕನಕದಾಸರ ಈ ಒಂದು ಭಕ್ತಿಯನ್ನ ಕಂಡಂತ ವ್ಯಾಸರಾಯರು ಕನಕದಾಸರ ಬಗ್ಗೆ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಕನಕ ನೀನೊಂದ್ಸಲ ವ್ಯಾಸಕೂಟಕ್ಕೆ ಬಾರೋ ಕನಕ, ವ್ಯಾಸಕೂಟಕ್ಕೆ ಬಾ ಅಂತ ಕರೆದು ಹೋಗ್ತಾರೆ. ವ್ಯಾಸಕೂಟ ಅನ್ನೋದು ಆ ಕಾಲಕ್ಕೆ ಎಲ್ಲ ಭಕ್ತ ಪರಂಪರೆಯಲ್ಲಿ, ಭಕ್ತಿ ಪರಂಪರೆಯಲ್ಲಿ, ವೈಷ್ಣವ ಪರಂಪರೆಯಲ್ಲಿ ಈ ಎಲ್ಲ ಮಹಾನ್ ಸಂತರು ಕೂತು ವಿಷ್ಣುವಿನ ನಾಮಸ್ಮರಣೆ ಮಾಡ್ತಾ, ವಿಷ್ಣುವಿನ ನಾಮವನ್ನ ಹಾಡ್ತಾ ಕುಣಿತಾ, ಭಾಗವತದ ಕಥೆಗಳನ್ನ ಕೇಳ್ತಾ, ಪ್ರೇಮವಾ ಪ್ರೇಮ ಭರಿತರಾಗಿ ಕಣ್ಗಳಲ್ಲಿ ನೀರು ಸುರಿಸ್ತಿದ್ದಂತ ಒಂದು ಒಂದು ಕೂಟಕ್ಕೆ ವ್ಯಾಸಕೂಟ ಅಂತ ಕರೀತಿದ್ರು. ಆ ವ್ಯಾಸಕೂಟಕ್ಕೆ ಬಾ ಕನಕ. ಕನಕದಾಸರು, ಆಯ್ತು ನನ್ನಪ್ಪ, ನೀವ್ ಹೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗತ್ತಾ, ಎಷ್ಟೇ ಆಗ್ಲಿ ಗುರುಗಳು ಬರ್ತೀನಿ ನಾನು, ನೀವ್ ಹೇಳಿದ್ದು ನನ್ನ ಪಾಲಿಗೆ ಆಜ್ಞೆ ಅಂತ ಕನಕದಾಸರು ಒಪ್ಕೊಂಡ್ರಂತೆ. ಕಡೆಗೆ ಕನಕದಾಸರು ವ್ಯಾಸಕೂಟವನ್ನ, ವ್ಯಾಸರು ಮುಂದೆ ಹೋಗಿರ್ತಾರೆ, ಕನಕದಾಸರು ಅದಾಗಿ ಸ್ವಲ್ಪ ದಿವಸಕ್ಕೆ ವ್ಯಾಸಕೂಟ ನಡೆಯೋ ಸಂದರ್ಭಕ್ಕೆ ಹುಡುಕೊಂಡು ಹೋಗ್ತಾರೆ. ಒಳಗಡೆ ವ್ಯಾಸಕೂಟ ಇದೆ, ಮಹಾನ್ ಮಹಾನ್ ಪಂಡಿತರೆಲ್ಲ ಸೇರಿದ್ದಾರೆ. ಕನಕದಾಸರು ಪಾಪ ಆ ಜಾಗದಲ್ಲಿ ಭಾಗವಹಿಸಬೇಕು, ಆ ವ್ಯಾಸಕೂಟದಲ್ಲಿ ನಾನು ಸೇರ್ಕೋಬೇಕು ಅಂತ ಹೋಗ್ತಾರೆ. ಹೋಗಿ ನೋಡಿದ್ರೆ ಹೊರಗಡೆ ಒಬ್ಬ ದೊಡ್ಡ ಹೊಟ್ಟೆ ಬಿಟ್ಕೊಂಡ್ರು ಅಂತ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಜನವಾರನ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಎಳೆದಾಡ್ಕೊಂಡು ಅದನ್ನ ಅದಕ್ಕೊಂದು ಮಸಾಜ್ ತರ ಮಾಡ್ಕೊಂಡು ಹೊಟ್ಟೆಯೆಲ್ಲ ಉಜ್ಕೊಂಡು ನಿಂತಿದ್ದ ವ್ಯಕ್ತಿ ಇವನ್ ಬರೋದ್ ನೋಡಿ, ಏಯ್ ಯಾರ್ ನೀನು, ಯಾಕೆ ಬರ್ತಿದ್ಯಾ ಇಲ್ಲಿ ಅಂತ ಕೇಳಿದ್ನಂತೆ. ತಕ್ಷಣ ಕನಕದಾಸರು ಹೇಳ್ತಾರೆ, ನೋಡಪ್ಪ ನಾನು ಕನಕ ಅಂತ ವ್ಯಾಸಪ್ಪ ಬರೋಕ್ ಹೇಳಿದ್ರು, ಅದಕ್ಕೆ ಬಂದೀನಿ ಅಂದ್ರು. ಕಡೆಗೆ ಆ ಮಾತು ಕೇಳಿದ ತಕ್ಷಣ ಅವನು ಹೇಳಿದ್ನಂತೆ, ವ್ಯಾಸರು ನಿನ್ ಯಾಕೋ ಕರೀತಾರೆ, ನೀನ್ ಯಾವ ಕನಕನೋ ಅಂದಾಗ ಅವನು ಹೇಳಿದ್ನಂತೆ, ನಾನು ಕುರುಬರ್ ಕನಕ. ಓಹೋಹೋ ಹಂಗಂದಿದ ತಕ್ಷಣ ಎಷ್ಟು ಕೋಪ ಬಂತು ಅವನಿಗೆ ಅಂತಂದ್ರೆ, ಛೀ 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 ಛೀ, ಬ್ರಾಹ್ಮಣನಲ್ಲ ನೀನು, ಹಾಗಾದ್ರೆ ಬ್ರಾಹ್ಮಣನಲ್ಲದೆ ಇರೋರ್ಗೆ ವ್ಯಾಸಕೂಟದಲ್ಲಿ ಎಂಟ್ರಿ ಇಲ್ಲ, ನೀನ್ ಒಳಗ್ ಬರೋ ಹಾಗೆ ಇಲ್ಲ, ನೀನ್ ಇಲ್ಲಿಂದ ಹೊರಡ್ಬೇಕು ಅಂದ್ರಂತೆ. ಇಲ್ಲ ಸ್ವಾಮಿ, ನಾನಲ್ಲಿ ಭಾಗವಹಿಸಬೇಕು ಅಂತ ಬಂದಿದ್ದೀನಿ, ನನ್ ದಯವಿಟ್ಟು ಒಳಗ್ ಬಿಡಿ ಅಂತಂದಾಗ ಅವ್ರು ಹೇಳಿದ್ರಂತೆ, ಲೋ ಒಳಗಡೆ ಹೋಗ್ಬೇಕಾದ್ರೆ ಸಾಹಿತ್ಯ ಗೊತ್ತಿರ್ಬೇಕು, ಒಳಗಡೆ ಹೋಗ್ಬೇಕಾದ್ರೆ ಕಲೆ ಗೊತ್ತಿರ್ಬೇಕು, ಒಳಗಡೆ ಹೋಗ್ಬೇಕಾದ್ರೆ ಭಾಗವತ ಗೊತ್ತಿರ್ಬೇಕು, ಪುರಾಣಗಳು ಗೊತ್ತಿರ್ಬೇಕು, ಭಕ್ತಿ ಅಂದ್ರೆ ಏನ್ ಗೊತ್ತಿರ್ಬೇಕು, ಜ್ಞಾನ ಅಂದ್ರೆ ಏನ್ ಗೊತ್ತಿರ್ಬೇಕು. ಅವೆಲ್ಲ ಬ್ರಾಹ್ಮಣರ ಸೊತ್ತು ಕಣೋ. ನೀನೊಬ್ಬ ಸಾಮಾನ್ಯ ಕುರಿ ಕಾಯ್ಕೊಂಡು ಹುಟ್ಟಿರುವಂತ ಜಾತಿಯಲ್ಲಿರುವಂತ ವ್ಯಕ್ತಿ, ನಿನಗೆ ಅವೆಲ್ಲ ಹೆಂಗ್ ಗೊತ್ತಿರೋಕ್ ಸಾಧ್ಯ? ನಡಿ ನಡಿ ಇಲ್ಲಿಂದ ಅಂತಂದ್ರು. ಇಲ್ಲ ಸ್ವಾಮಿ, ನಾನು ಹೋಗೋಕ್ ಬಂದಿಲ್ಲ, ನಾನು ಒಳಗ್ ಹೋಗ್ಲೇಬೇಕು ಅಂತ ಕನಕದಾಸರು ಹೇಳಿದಾಗ ಎಷ್ಟೋ ದುರಹಂಕಾರ ನಿನಗೆ ಅಂತ ಹೇಳಿ ಕನಕದಾಸರನ್ನ ತಳ್ಳೋಕ್ ಹೋದ್ರಂತೆ. ಆ ಕನಕದಾಸರು ಹೇಳ್ತಾರೆ, ಸ್ವಾಮಿ ನನಗಿದೆಲ್ಲ ಗೊತ್ತಿಲ್ಲ ಅಂತ ನೀವ್ ಹೆಂಗ್ ಹೇಳ್ತೀರಾ? ಟೆಸ್ಟ್ ಮಾಡ್ರಿ, ಎಂಟ್ರೆನ್ಸ್ ಟೆಸ್ಟ್ ಮಾಡಿ, ಸಿ ಇ ಟಿ ಮಾಡಿ, ನನಗೆ ಪರೀಕ್ಷೆ ಮಾಡಿ, ನಾನೇನಾದ್ರೂ ಓಕೆ ಆದ್ರೆ, ಎಕ್ಸಾಮ್ ಪಾಸ್ ಆದ್ರೆ ಆಮೇಲೆ ಒಳಗ್ ಬಿಡಿ, ಫೇಲ್ ಆದ್ರೆ ಆಚೆಗ್ ನೂಕಿ ಅಂದ್ರಂತೆ. ಸರಿ ಸರಿ, ನಿನಗೊಂದು ಟೆಸ್ಟ್ ಬೇರೆ, ಎಂಟ್ರೆನ್ಸ್ ಬೇರೆ, ಇದು ಬೇರೆ ಅಂತ ಹೇಳಿ ಗೊಣಗಾಡ್ತಾ ಅವನು ಹೇಳಿದ್ನಂತೆ, ನಿನಗೆಂತ ಟೆಸ್ಟು, ನನ್ನ ಮನೆಯಲ್ಲಿ ಎಮ್ಮೆ ಕರು ಹಾಕಿದೆ, ಎಮ್ಮೆ ಕರು ಹಾಕಿದೆ ಅನ್ನೋದನ್ನ ಸಾಹಿತ್ಯವನ್ನ ಬಳಸಿ, ಪುರಾಣವನ್ನ ಬಳಸಿ, ಭಾಗವತವನ್ನ ಬಳಸಿ ಹೇಳು ನೋಡೋಣ ಅಂತ ಕೇಳಿದ್ನಂತೆ. ತಕ್ಷಣ ಕನಕದಾಸರು ಯೋಚನೆ ಮಾಡ್ತಾರೆ, ಯಾರಾದ್ರೂ ಕೂಡ ತಡಬಡಾಯಿಸಿ ಹೋಗ್ಬೇಕು, ಎಮ್ಮೆ ಕರು ಹಾಕ್ತು ಅನ್ನೋದನ್ನ ಸಾಹಿತ್ಯ ಬಳಸಿ ಪುರಾಣ ಬಳಸಿ ಹೆಂಗ್ ಹೇಳೋಕ್ ಸಾಧ್ಯ? ಆದ್ರೆ ಕನಕದಾಸರು ಎಂಥ ಅದ್ಭುತವಾದ ಮೇಧಾವಿ ಅಂತ ಅಂದ್ರೆ, ಕನಕದಾಸರು ಅವತ್ತು ಹೇಳ್ತಾರೆ, ಆಯ್ತು ಸ್ವಾಮಿ ಎಂದವರು ವಿರಾಟ ನಗರದ ಅರಸನ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿದವನ ಅಗ್ರಜನ ಪಿತನ ವಾಹನನ ಹೆಂಡತಿಗೆ ಹೆರಿಗೆಯಾಯಿತೀಗ ಅಂದ್ರು. ಹಂಗಂದಿದ ತಕ್ಷಣ ಯಾರು ಇಷ್ಟೊತ್ತು ಡೈಲಾಗ್ ಹೊಡಿತಿದ್ನೋ, ಯಾರು ಕನಕದಾಸರನ್ನ ಒಳಗ್ ಬಿಡಲ್ಲ ಅಂತ ನಿಂತಿದ್ನೋ, ತಕ್ಷಣ ಅವನು ಗಾಬರಿ ಆದಂತೆ. ಗಾಬರಿ ಆದವನು, ದಾಸರೇ ಏನೋ ಹೇಳಿದ್ರಿ ಅಂದಂತೆ. ಅದೇ ಸ್ವಾಮಿ, ನೀವ್ ಹೇಳಿದ್ರಲ್ಲ ಎಮ್ಮೆ ಕರು ಹಾಕ್ತು, ಅದನ್ನೇ ಹೇಳಿದ್ದು. ಇಲ್ಲ ದಾಸರೇ, ನನಗೆ ಅರ್ಥ ಆಗ್ಲಿಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ ಅಂದಾಗ ದಾಸರು ಪಾಪ ಕೀಟ್ಲೆ ಸ್ವಭಾವದವರೇ, ಇವ್ರೇನ್ ಸುಮ್ಮನೆ ಇರ್ಲಿಲ್ಲ. ಇವ್ರು ಹೇಳಿದ್ರಂತೆ, ಅಯ್ಯಯ್ಯೋ ನಿಮ್ಗೆ ಇತಿಹಾಸ ಗೊತ್ತು, ಪುರಾಣ ಗೊತ್ತು, ಶಾಸ್ತ್ರ ಗೊತ್ತು, ನಿಮ್ ಮುಂದೆ ಹೇಳೋದಕ್ಕೆ ನಾನೆಲ್ಲಿ ಸ್ವಾಮಿ, ನಾನೇನ್ ಬ್ರಾಹ್ಮಣನೇ, ನಾನ್ ಸಾಮಾನ್ಯ ವ್ಯಕ್ತಿ ಅಂದ್ರಂತೆ. ತಕ್ಷಣ ಅವನ್ ಎರಡೂ ಕೈ ಜೋಡಿಸಿ ಹೇಳ್ತಾನೆ, ದಾಸರೇ ಇಲ್ಲ ತಪ್ಪಾಗೋಯ್ತು, ಬಿಡಿಸಿ ಹೇಳಿ ಎಂದಾಗ ದಾಸರ ಆಗ ಬಿಡಿಸಿ ಹೇಳಿದ್ರಂತೆ, ವಿರಾಟ ನಗರದ ಅರಸನ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿದವನ ಅಗ್ರಜನ ಪಿತನ ವಾಹನನ ಹೆಂಡತಿಗೆ ಹೆರಿಗೆಯಾಯಿತೀಗ. ಹಂಗಂತಂದ್ರೆ ವಿರಾಟ ನಗರಕ್ಕೊಬ್ಬ ಅರಸ ಇದ್ದ, ಅರಸನ ಅರಸಿ, ವಿರಾಟ ನಗರದ ಅರಸಿ ಯಾರು? ಸುಧೀಷ್ಣೆ. ಸುಧೀಷ್ಣೆಗೊಬ್ಬ ಅನುಜ ತಮ್ಮ ಇದ್ದ, ತಮ್ಮ ಯಾರು ಅಂತಂದ್ರೆ ಕೀಚಕ. ಕೀಚಕನನ್ನ ಕತ್ತಲಲ್ಲಿ ಗುದ್ದಿದವನು ಯಾರು ಅಂತಂದ್ರೆ ಭೀಮಸೇನ, ಮಹಾನ್ ಪರಾಕ್ರಮಶಾಲಿ. ಭೀಮಸೇನನ ಅಣ್ಣ ಯಾರು ಅಂತಂದ್ರೆ ಭೀಮಸೇನನ ಅಣ್ಣ ಧರ್ಮರಾಯ. ಧರ್ಮರಾಯನ ಪಿತ, ಪಿತ ಯಾರು ಅಂತ ಅಂದ್ರೆ ಯಮಧರ್ಮರಾಯ. ಯಮಧರ್ಮರಾಯನ ವಾಹನ ಯಾವುದು ಅಂತಂದ್ರೆ ಎಮ್ಮೆ ಕೋಣ. ಕೋಣನ ಹೆಂಡತಿ ಯಾವುದು ಅಂದ್ರೆ ನಿಮ್ ಮನೆ ಎಮ್ಮೆ ಸ್ವಾಮಿ, ನಿಮ್ ಮನೆ ಎಮ್ಮೆ ಕರು ಹಾಕ್ತು ಅಂತ ಹೇಳಿದೆ ಅಂದ್ರಂತೆ ಕನಕದಾಸರು. ಅದನ್ನ ನೋಡಿದ ತಕ್ಷಣ ಯಾವ ಥರ ಹೋಗಿ ಕಾಲಿಗೆ ಬಿದ್ದ ಅಂದ್ರೆ, ದಾಸರೇ ತಪ್ಪಾಯ್ತು ಸ್ವಾಮಿ, ತಪ್ಪಾಯ್ತು ಅಂತ ಹೇಳಿ ನೇರವಾಗಿ ಅವರನ್ನ ವ್ಯಾಸಕೂಟದ ಒಳಗೆ ಕಳಿಸ್ಬಿಟ್ರು. ಆದ್ರೆ ಯಾವತ್ತು ಕನಕದಾಸರು ವ್ಯಾಸಕೂಟಕ್ಕೆ ಹೋದ್ರೋ ಅವತ್ತು ಎಷ್ಟು ಅಲ್